ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಶುಕ್ರವಾರ. ಈ ದಿನದ ವಿಶೇಷತೆ ಹೇಗಿದೆ, ದ್ವಾದಶ ರಾಶಿಗಳ ಫಲಾಫಲಗಳೇನು, ಜೊತೆಗೆ ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರವೇನು ನೋಡ್ತಾ ಹೋಗೋಣ. ಈಗ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಇವತ್ತು ಶುಕ್ರವಾರ, ಈ ದಿನದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋರವಿಹಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರತಕ್ಕಂಥದ್ದು. ಅಷ್ಟಮಿ ತಿಥಿ, ಪೂರ್ವ ಫಲ್ಗುಣಿ ನಕ್ಷತ್ರ. ಈ ದಿವಸ ಈ ಮಾರ್ಗಶಿರ ಮಾಸದ ದ್ವಿತೀಯ ದಿವಸ ಕಾಲಭೈರವಾಷ್ಟಮಿ ಅಂತ ಕರೀತಾರೆ. ಕಾಲಭೈರವ ಅವನು ಭಯ ನಿರ್ಮೂಲನೆ ಮಾಡ್ತಕ್ಕಂಥವನು ಮತ್ತು ಯಾರು ಆರ್ತರಾಗಿ ಬಂದಿದ್ದಾರೋ, ಯಾರು ಶರಣಾರ್ಥಿಗಳಾಗಿ ಬಂದಿದ್ದಾರೋ ಅವರಿಗೆ ಆ ಭಯವನ್ನು ಕೊಡ್ತಕ್ಕಂಥವನು ಆಗಿದ್ದಾನೆ. ಕ್ಷೇತ್ರಪಾಲಕ ಅಂತ ಕರೀತಾರೆ. ಕಾಶಿ ಕ್ಷೇತ್ರಕ್ಕೆ ಹೋದರೆ ನೀವು ಕಾಲಭೈರವ ಕ್ಷೇತ್ರವೇ ಒಂದಿದೆ. ಅಲ್ಲಿ ಅಭಿಮಂತ್ರಿಸಿಕೊಟ್ಟಂಥ ಒಂದು ದೋರ, ಕಾಲಭೈರವನ ದಾರ, ಅದು ಶ್ರೀರಕ್ಷೆಯಾಗಿ ನಮ್ಮನ್ನು ಸದಾಕಾಲ ಈ ಶತ್ರು, ವ್ಯಾಧಿ ಇತ್ಯಾದಿ ಪೀಡೆಗಳಿಂದ ಕಾಪಾಡುತ್ತೆ, ದೃಷ್ಟಿದೋಷಗಳನ್ನು ನಿವಾರಿಸಿಕೊಡುತ್ತೆ ಅನ್ನುವಂಥ ಮಹಾ ನಂಬಿಕೆ ಇದೆ. ಕಾಶಿ ಕ್ಷೇತ್ರವನ್ನು ಈ ಹೊತ್ತು ಪಾಲನೆ ಮಾಡ್ತಾ ಇದ್ದಾನೆ ಕಾಲಭೈರವ. ಕಾಲಭೈರವನಿಗೆ ನಮಸ್ಕಾರ ಮಾಡದೆ ಆ ವಿಶ್ವನಾಥನ ಅನುಗ್ರಹವೂ ಆಗೋದಿಲ್ಲ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಅಂತಹ ಕಾಲಭೈರವ ಸ್ಮರಣೆ ನಮ್ಮ ಕರ್ನಾಟಕದಲ್ಲಿ ಹಲವು ಕಡೆ ಇದೆ. ಆದಿಚುಂಚನಗಿರಿಯಲ್ಲಂತೂ ಕಾಲಭೈರವನಿಗೆ ಬಹಳ ವಿಶೇಷವಾಗಿ ಪೂಜೆಗಳು ನೆರವೇರುತ್ತೆ. ಅಲ್ಲಿನ ಯತಿಗಳು, ಸ್ವಾಮಿಗಳು ಆ ಕಾಲಭೈರವನಿಗೆ ಬಹಳ ವಿಶೇಷವಾದ ಶ್ರದ್ಧಾ ಭಕ್ತಿಗಳನ್ನು ಸಮರ್ಪಣೆ ಮಾಡಿ ಒಂದು ಅಮಾವಾಸ್ಯೆ ದಿವಸ ವಿಶೇಷ ಪೂಜೆ ನೆರವೇರುತ್ತೆ. ಆ ಪೂಜೆ ನೋಡಬೇಕು ನೀವು. ಒಂದು ಸಲ ಅಮಾವಾಸ್ಯೆ ದಿವಸ ಸಾಧ್ಯವಾದರೆ ನಮ್ಮ ಚುಂಚನಗಿರಿ ಕ್ಷೇತ್ರಕ್ಕೆ ಹೋಗಿ ಆ ಅಮಾವಾಸ್ಯೆಯಲ್ಲಿ ನೆರವೇರುವಂಥ ಆ ಕಾಲಭೈರವೇಶ್ವರನ ಆರಾಧನೆಯನ್ನು ತಾವು ಗಮನಿಸಬೇಕು. ಯಾವುದೇ ದುಷ್ಟ ಶಕ್ತಿಗಳ ದೋಷ ಸಮಸ್ಯೆ ಕಾಡ್ತಾ ಇದ್ದರೆ ಅದರ ನಿರ್ಮೂಲನೆಗೆ ಕಾಲಭೈರವ ಸ್ಮರಣೆಯೇ ಸಾಕಾಗುತ್ತೆ ಅಂತ ಅನ್ನೋ ದರ್ಶನವಂತೂ ಮಹಾ ಪುಣ್ಯ ಫಲವನ್ನು, ವಿಶೇಷ ಅಭಯವನ್ನು ತಂದುಕೊಡುತ್ತೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಹೀಗಾಗಿ ಅಂಥ ಕಾಲಭೈರವನ ಸ್ಮರಣೆ ಮಾಡಿಕೊಂಡ್ರೆ ನಿಮಗೆ ಯಾವುದರ ಭಯವೂ ಇರೋದಿಲ್ಲ ರೀ. ಭಯ ನಿವಾರಣೆ ಯಾವ್ಯಾವುದರಿಂದ ಬರುತ್ತಪ್ಪ ನಿಮಗೆ? ರೋಗ ಭಯ ಬರುತ್ತಾ? ಅಥವಾ ವೃತ್ತಿ ಭಯ ಇದೆಯಾ? ಅಥವಾ ಹಣದ ಇಲ್ಲ ಪರದಾಡ್ತಾ ಇದ್ದೀನಿ ಬಡತನ ಬಂದ್ಬಿಟ್ಟಿದೆ ಅನ್ನೋ ಭಯ ಇದೆಯಾ? ಅಥವಾ ಯಾವುದಾದ್ರೂ ದಕ್ಕಿದ್ದು ಕಳೆದು ಹೋಗ್ಬಿಡುತ್ತೆ ಅಂತಕ್ಕಂತಹ ಭಯ ಇದೆಯಾ? ಭಯವಿಲ್ಲದ ಮನುಷ್ಯ ಯಾರು? ಎಲ್ಲ ರೀತಿಯಲ್ಲೂ ಒಂದಲ್ಲ ಒಂದು ಭಯ ಇರುತ್ತೆ. ಹೀಗಾಗಿ ಎಲ್ಲ ಭಯ, ಸರ್ವ ಭಯ ನಿವಾರಣಾರ್ಥ ಕಾಲಭೈರವನ ದರ್ಶನ ಮಾಡಬೇಕು. ಸಾಧ್ಯವಾದರೆ ಈ ದಿವಸ ಆ ಕಾಲಭೈರವನ ಸ್ಮರಣೆ ಮಾಡಿ. ಕಾಲಭೈರವಾಷ್ಟಕ ಅಂತಲೇ ಶ್ರೀ ಶ್ರೀ ಶಂಕರಾಚಾರ್ಯರು ಒಂದು ವಿಶೇಷ ಸ್ತುತಿಯನ್ನು ಬರೆದಿದ್ದಾರೆ. ತುಂಬ ತುಂಬ ವಿಶೇಷವಾದದ್ದು. ಒಂದು ಸಲ ಕೆಲವು ಸಾಲುಗಳನ್ನಾದರೂ ಕೇಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಕಾಲಭೈರವಾಷ್ಟಕಂ ಪಠಂತಿಯೇ ಮನೋಹರಂ ಜ್ಞಾನ ಮುಕ್ತಿ ಸಾಧಕಂ ವಿಚಿತ್ರ ಪುಣ್ಯವರ್ಧನಂ ಅಂತ ಆ ಕೊನೆಯಲ್ಲಿ ಹೇಳುತ್ತೆ. ವಿಚಿತ್ರ ಪುಣ್ಯವರ್ಧನಂ ಅಂತಂದರೆ ಈ ಕಲ್ಪನೆಗೂ ಮಾಡಲಾಗದ, ಊಹಾತೀತವಾದ ಅಂತೀವಲ್ಲ, ಆ ರೀತಿಯ ವಿಶಿಷ್ಟ ಒಂದು ಶಕ್ತಿ, ವಿಶಿಷ್ಟ ಅನುಗ್ರಹ ನಮಗೆ ಉಂಟಾಗ್ಬಿಡುತ್ತೆ ಅಂತ. ಅಷ್ಟೇ ಅಲ್ಲ, ಜ್ಞಾನವೂ ಮುಕ್ತಿಯು ಎರಡೂ ಸಿಗುತ್ತೆ ಅಂತ. ಹಲವು ಬಗೆಗಳಲ್ಲಿದೆ. ಶೋಕ ಮೋಹ ನಿವಾರಣೆ ಮಾಡ್ತಕ್ಕಂಥದ್ದು, ಭಯ ನಿವಾರಣೆ ಮಾಡ್ತಕ್ಕಂಥದ್ದು, ಹೀಗೆ ಆ ಫಲಶ್ರುತಿಯೇ ಬಹಳ ವಿಶಿಷ್ಟವಾಗಿದೆ. ಯಾರು ಈ ದಿವಸ ಕಾಲಭೈರವ ಸ್ಮರಣೆ ಮಾಡ್ತಾರೋ ಅವರಿಗೆ ಅಲ್ಲಿಗೆ ಎಲ್ಲ ರೀತಿಯ ಭಯ ನಿವಾರಣೆಯಾಗಿ ಸರ್ವಾಭಯ ಅದು ನಮಗೆ ದೊರೆಯುತ್ತೆ. ನೀವು ಕೂಡ ಸ್ಮರಣೆ ಮಾಡಿ.
ಖಂಡಿತವಾಗ್ಲೂ ಶಾಸ್ತ್ರಿಗಳೇ, ನೀವು ಹೇಳಿರೋ ಮಾತು ನಿಜಕ್ಕೂ ಸತ್ಯ. ಯಾಕಂದ್ರೆ ಮನುಷ್ಯನ ಮೇಲೆ ಭಯ ಅನ್ನೋದಿದ್ದೇ ಇರುತ್ತೆ. ಆದ್ರೆ ಭಯವನ್ನ ಹಿಂದಿಕ್ಕಿ ನಾವು ಮುಂದೆ ಬಂದಾಗ ಮಾತ್ರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ಕಾಲಭೈರವನ ಸ್ಮರಣೆ ಮಾಡೋದ್ರಿಂದ ಆ ಭಯವನ್ನ ಹಿಂದಿಕ್ಕಿ ಆ ಕಾಲಭೈರವನ ಅಭಯವನ್ನ ಪಡ್ಕೋಬಹುದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. ಈಗ ವೀಕ್ಷಕರು ಕೂಡ ಸಾಕಷ್ಟು ಸಂದೇಶ ಕಳಿಸಿದ್ದಾರೆ, ಅದನ್ನೆಲ್ಲ ನೋಡ್ತಾ ಹೋಗೋಣ ಶಾಸ್ತ್ರಿಗಳೇ. ಮೊದಲನೇ ಸಂದೇಶವನ್ನ ಬೆಂಗಳೂರಿನಿಂದ ಮೋನಿಕಾ ಅವರು ಕಳಿಸಿದ್ದಾರೆ. ಮೋನಿಕಾ ಅವರ ಜನ್ಮ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಆರು, ಹುಟ್ಟಿದ ಸಮಯ ಮಧ್ಯಾಹ್ನ ಒಂದು ಗಂಟೆ ನಲವತ್ತೈದು ನಿಮಿಷ. ಈಗ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದೀನಿ, ಮುಂದಿನ ಶಿಕ್ಷಣದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಮೋನಿಕಾ ಅವರ ಪ್ರಶ್ನೆ ಹೈಯರ್ ಸ್ಟಡೀಸ್ ಬಗ್ಗೆ ಕೇಳಿದ್ದಾರೆ, ಮುಂದೆ ಏನು ಅಂತ ಕೇಳಿದ್ದಾರೆ.
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ.
ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ನಿಮಗೆ ಪಂಚಮಾಧಿಪತಿ ಶನೈಶ್ಚರ ಲಾಭದಲ್ಲಿದ್ದಾನೆ. ಒಳ್ಳೆಯದು. ಲಾಭದಲ್ಲಿ ಪಾಪಗ್ರಹಗಳಿದ್ದರೆ ತುಂಬ ಒಳ್ಳೆಯದು. ಶನೈಶ್ಚರ ಇದ್ದಾನೆ, ಅದು ಪಂಚಮಾಧಿಪತಿ ಬಹಳ ಒಳ್ಳೆಯದು, ತುಂಬ ಚೆನ್ನಾಗಿದೆ ಅವರೇ. ದ್ವಿತೀಯದಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಮಸ್ಥಾನದಲ್ಲಿ ಬುಧ ಇರ್ತಕ್ಕಂಥದ್ದು, ಭದ್ರಯೋಗ, ಒಳ್ಳೆಯ ಸ್ಥಾನಮಾನಕ್ಕೆ ಹೋಗ್ತೀರಾ. ನಾಲ್ಕಾರು ಜನಕ್ಕೆ ನೀವೇ ಬುದ್ಧಿವಾದ ಹೇಳುವಷ್ಟರ ಮಟ್ಟಿಗೆ ಜಾತಕ ಇದೆ. ಹೀಗಾಗಿ ವಿದ್ಯೆಯಲ್ಲೂ ವೃತ್ತಿಯಲ್ಲೂ ಎರಡೂ ಕಡೆಗಳಲ್ಲಿ ನೀವು ಸಾಧಕರಾಗ್ತೀರಾ, ಸಾಧಕ ವ್ಯಕ್ತಿ ಆಗ್ತೀರಾ, ಸಂಶಯ ಬೇಡ ಅದರಲ್ಲಿ. ಪ್ರಸ್ತುತ ನಿಮಗೆ ಚಂದ್ರದಶೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ರವಿ ಭು ಶುಕ್ರನ ಭುಕ್ತಿ ನಡೀತಾ ಇದೆ. ಏನು ಏಪ್ರಿಲ್ನಿಂದ ರವಿ ಶುರುವಾಗುತ್ತೆ, ಅದಾದಮೇಲೆ ಕುಜ ಪ್ರಾರಂಭವಾಗುತ್ತೆ. ಕುಜ ಕೂಡ ನಿಮ್ಮ ಜಾತಕದಲ್ಲಿ ಲಾಭಸ್ಥಾನದಲ್ಲೇ ಇದ್ದಾನೆ, ಒಳ್ಳೆಯದು. ಎಲ್ಲ ಬಗೆಯಲ್ಲೂ ಅನುಕೂಲ ಇದೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬಳ್ಳಾರಿಯಿಂದ ಗೀತಾ ಅವರು ಕಳಿಸಿದ್ದಾರೆ. ಗೀತಾ ಅವರ ಜನ್ಮ ದಿನಾಂಕ ಎರಡು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು, ಹುಟ್ಟಿದ ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷ. ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಗೀತಾ ಅವರ ಪ್ರಶ್ನೆ ಆರೋಗ್ಯ ಸಮಸ್ಯೆ ಇದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನವಾಗಿದೆ. ಲಗ್ನದ ಅಧಿಪತಿ ಶನೈಶ್ಚರ ನಿಮಗೆ ಶತ್ರು ಕ್ಷೇತ್ರದಲ್ಲಿದ್ದಾನೆ, ಚಂದ್ರನ ಮನೆಯಲ್ಲಿ. ಪ್ರಸ್ತುತ ಶುಕ್ರದಶೆಯಲ್ಲಿ ತಮಗೆ ಶುಕ್ರಭುಕ್ತಿ ನಡೀತಾ ಇದೆ. ಶುಕ್ರ ನಿಮ್ಮ ಜಾತಕದಲ್ಲಿ ಅವನು ಅಷ್ಟಮದಲ್ಲಿದ್ದಾನೆ. ನೋಡಿಪ್ಪ, ಶುಕ್ರ ಶಾಂತಿ ಬೇಕೇ ಬೇಕು, ಅನಿವಾರ್ಯ ಇದೆ. ಕ್ರೂರಗ್ರಹ ದಶಾಕಾಲೇ ಶಾಂತಿಂ ಕುರ್ಯಾತ್ ವಿಧಾನತಃ ಅಂತ ಹೇಳಿದೆ. ಇಲ್ಲಿ ಕ್ರೂರಗ್ರಹ ಅಂತಂದರೆ ಅಷ್ಟಮದಲ್ಲಿದ್ದರೇ ಆ ಗ್ರಹಗಳು ಕ್ರೂರವಾಗಿಬಿಡುತ್ತವೆ. ದುಸ್ಥಾನದಲ್ಲಿದ್ದರೆ ಗ್ರಹಗಳು ಶುಭೋಪಿ ಭಾವಹಾನಿಂ ಕುರುತೆ ಅಂತಲೇ ಹೇಳಿದೆ. ಹೀಗಾಗಿ ತಾವು ತಪ್ಪದೇ ಶುಕ್ರ ಶಾಂತಿ ಬೇಕೇ ಬೇಕು, ಮಾಡಿಸಿ. ಜೊತೆಗೆ ಪ್ರತಿ ದಿವಸ ದುರ್ಗಾ ಕವಚ ಹೇಳ್ಕೊಳ್ಳಿ. ದುರ್ಗಾ ಕವಚ ತಪ್ಪದೇ ಹೇಳ್ಕೊಳ್ಳಿ, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಆರು, ಅದರಿಂದ ಅನುಕೂಲ ಉಂಟಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಮೈಸೂರಿನಿಂದ ಶರ್ಮಕುಮಾರ್ ದಂಪತಿ ಕಳಿಸಿದ್ದಾರೆ. ಶರ್ಮಕುಮಾರ್ ಅವರ ಜನ್ಮ ದಿನಾಂಕ ಹನ್ನೊಂದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡು, ಹುಟ್ಟಿದ ಸಮಯ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷ. ಇನ್ನು ಶರ್ಮಕುಮಾರ್ ಅವರ ಪತ್ನಿ ರಂಜಿತ್ ಅವರ ಜನ್ಮ ದಿನಾಂಕ ಏಳು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹುಟ್ಟಿದ ಸಮಯ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷ. ಸಂತಾನ ಭಾಗ್ಯ ಇಲ್ಲ, ಪರಿಹಾರ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶರ್ಮಕುಮಾರ್ ದಂಪತಿ ಪ್ರಶ್ನೆ ಕಳಿಸಿದಾರಲ್ವಾ, ಜಾತಕ ನೋಡೋಣ.
ಹೌದು ಶಾಸ್ತ್ರಿಗಳೇ. ಸರಿ ಶಾಸ್ತ್ರಿಗಳೇ.
ನೋಡಿ, ತಮ್ಮ ಜಾತಕವನ್ನು ಎರಡು ಜಾತಕ ಗಮನಿಸಿದ್ರೆ ಇದು ಒಂದು ಶರ್ಮಾಜಿಯವರ ಜಾತಕದಲ್ಲಿ ಪಂಚಮಾಧಿಪತಿ ತುಂಬ ಚೆನ್ನಾಗಿದ್ದಾನೆ ಶನೈಶ್ಚರ. ಈ ಶನೈಶ್ಚರನಿಗೆ ಕುಜನ ದೃಷ್ಟಿ ಇದೆ, ಇದು ಸ್ವಲ್ಪ ತೊಡಕು.
ಇನ್ನು ರವಿ ಚೆನ್ನಾಗಿದ್ದಾನೆ, ಗುರು ಚೆನ್ನಾಗಿದ್ದಾನೆ. ಯಾರು ಸಂತಾನ ಕಾರಕರೋ ಮತ್ತು ರವೀಂದು ಶುಕ್ರಾವನಿಜೈಹಿ ಸ್ವಭಾಗೈಹಿ ಅಂತ ಶಾಸ್ತ್ರ ವಿವರಿಸುತ್ತೆ. ಶುಕ್ರ ರವಿ ತು ಸುಮಾರು ಗ್ರಹಗಳು ಚೆನ್ನಾಗಿರಬೇಕು ಸಂತಾನಕ್ಕೆ. ಕೇವಲ ಪಂಚಮಾಧಿಪತಿ ಅಷ್ಟೇ ಅಲ್ಲ, ಕಾರಕ ಚೆನ್ನ ತುಂಬ ಚೆನ್ನಾಗಿರಬೇಕು. ಕೆಲವು ಗ್ರಹಗಳು ಶು ರವಿ ತುಂಬ ಚೆನ್ನಾಗಿರಬೇಕು ಅಂತ ಚೆನ್ನಾಗಿದೆ, ಅನುಕೂಲದ ಲಕ್ಷಣ ಇದೆ, ಆತಂಕ ಮಾಡ್ಕೋಬೇಡಿ. ಇನ್ನು ನಿಮ್ಮ ಪತ್ನಿಯವ್ರ ಜಾತಕ ಗಮನಿಸಿದ್ರೆ ಧರ್ಮಪತ್ನಿಯವರದ್ದು ಇದು ಪಂಚಮದಲ್ಲಿ ಕುಜಚಂದ್ರರ ಯುತಿ, ಶನಿ ದೃಷ್ಟಿ ಇರ್ತಕ್ಕಂಥದ್ದು, ನೀಚನಾದ ಶನಿ ನೋಡ್ತಕ್ಕಂಥದ್ದು, ಇದು ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಒಂದು ಎರಡು ಪ್ರಾರ್ಥನೆ ಇದೆ. ಒಂದು ಸುಬ್ರಹ್ಮಣ್ಯ ಸಂಬಂಧಿ ಸಂತಾನಪ್ರದ ಸುಬ್ರಹ್ಮಣ್ಯ ಹವನ ಮಾಡಿಸ್ಬೇಕು. ಎರಡನೇದು ವಿಷ್ಣು ಸಹಸ್ರನಾಮ ಹವನ ಮಾಡಿಸ್ಬೇಕು. ಇದು ತುಂಬ ಸಹಾಯವಾಗುತ್ತೆ. ಇವೆರಡನ್ನು ನೀವು ಮಾಡಬೇಕು. ಇದು ಪರಿಹಾರಕ್ಕೆ ತುಂಬ ಸಹಾಯವಾಗುತ್ತೆ. ನೀವು ನೋಡಿ ಅದರ ಫಲ ತಗೋತೀರ. ಈ ರೀತಿಯಲ್ಲಿ ಈ ದೋಷ ನಿವಾರಣೆ ಮಾಡಿಕೊಂಡ್ರೆ ಸಾಕಾಗುತ್ತೆ, ಆತಂಕ ಬೇಡ. ಈ ಪ್ರಾರ್ಥನೆ ಆರಾಧನೆಗಳಿಂದ ಅನುಕೂಲ ಇದೆ. ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ನಿರಂತರವಾಗಿ ಹೇಳ್ಕೊಳ್ಳಿ ಒಂದು ಆರು ತಿಂಗಳುಗಳ ಕಾಲ, ಅದು ತುಂಬ ಸಹಾಯವಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬಳ್ಳಾರಿಯಿಂದ ವೈಷ್ಣವ್ ಅವರು ಕಳಿಸಿದ್ದಾರೆ. ವೈಷ್ಣವ್ ಅವರ ಜನ್ಮ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಎಂಟು, ಹುಟ್ಟಿದ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ. ಶಿಕ್ಷಣ ಹಾಗೆ ಕೆಲಸದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ವೈಷ್ಣವರ ಪ್ರಶ್ನೆ ಶಿಕ್ಷಣ ಮತ್ತು ಕೆಲಸಕ್ಕೆ ಸಂಬಂಧಿಸಿದೆ.
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ತುಲಾ ಲಗ್ನವಾಗಿದೆ. ಲಗ್ನದಲ್ಲಿ ಕುಜನೂ ಇದ್ದಾನೆ, ಶುಕ್ರನೂ ಇದ್ದಾನೆ. ಲಗ್ನಾಧಿಪತಿ ವಿದ್ಯಾಧಿಪತಿ, ತುಂಬ ಒಳ್ಳೆಯದು. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥ ಕಾಲ ಕುಜ ದಶೆಯಲ್ಲಿ ಈಗ ರಾಹು ಭುಕ್ತಿ ನಡೀತಾ ಇದೆ. ನೋಡಿ, ಜನವರಿಯಿಂದ ನಿಮಗೆ ವಿಶೇಷವಾದ ಅನುಕೂಲ ಇದೆ, ಆತಂಕ ಮಾಡ್ಕೋಬೇಡಿ. ಜನವರಿ ಇದೇ ಇಪ್ ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಂತರ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಓದ್ತೀರಾ, ಒಳ್ಳೆಯ ಕೆಲಸವೂ ಸಿಗುತ್ತೆ. ಕರ್ಮಾಧಿಪತಿ ಲಾಭದಲ್ಲಿದ್ದರೆ ಬಹಳ ಒಳ್ಳೆಯದು. ಧನ ಲಾಭವು ದಿನೇ ದಿನೇ ಅಂತ ಪ್ರತಿ ದಿವಸ ಹಣ ನೋಡ್ತೀರಾ, ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ದ್ವಾದಶ ರಾಶಿಯಲ್ಲಿ ಮೊದಲಾರು ರಾಶಿಗಳ ಈ ದಿನದ ಫಲಾಫಲ ತಿಳಿಸ್ಕೊಡೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಚಂದ್ರಕೇತು ಒಟ್ಟಾಗಿದ್ದಾರೆ, ಅದು ಸಿಂಹರಾಶಿಯಲ್ಲಿ. ತುಲಾ ರಾಶಿಯಲ್ಲಿ ದಿವಸ ಮಾಂದಿ ಉದಯಾಗಿದೆ. ವೃಶ್ಚಿಕ ರಾಶಿಯಲ್ಲಿ ರವಿ ಹಾಗೂ ಬುಧ ಮತ್ತು ಶುಕ್ರರ ಯುತಿಯನ್ನು ಕಾಣ್ತಾ ಇದ್ದೀವಿ. ಇನ್ನು ವೃಶ್ಚ ಧನು ರಾಶಿಯಲ್ಲಿ ಕುಜ ಇರತಕ್ಕಂಥದ್ದು, ರಾಹು ಶನೈಶ್ಚರ ಯಥಾ ಪ್ರಕಾರ ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ ದ್ವಾದಶ ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ, ಸಹೋದರ ಸೇವಕರ ಸಹಾಯ ಸಹಕಾರ ಸಿಗುತ್ತೆ, ಬಂಧು ಮಿತ್ರರಲ್ಲಿ ವಿಶ್ವಾಸ ಪ್ರೀತಿ ಬರುತ್ತೆ, ಮಕ್ಕಳಲ್ಲಿ ಸ್ವಲ್ಪ ಕಿರಿಕಿರಿ ಇದೆ ನೋಡಿ, ಮತ್ತು ದಾಂಪತ್ಯದಲ್ಲಿ ದಾಂಪತ್ಯದಲ್ಲೂ ಅಷ್ಟೇ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯಗಳು, ನಿಮಗೆ ಏನೋ ಬೇಡದ್ದು ಅವರಿಗೆ ಇಷ್ಟವಾಗುತ್ತೆ, ಅವರಿಗೆ ಇಷ್ಟವಾಗಿದ್ದು ನಿಮಗೆ ಬೇಡವಾಗುತ್ತೆ, ಹೀಗೆ ಈ ರೀತಿಯ ಸ್ವಲ್ಪ ತೊಂದರೆ ಇದೆ. ಪ್ರಾರ್ಥನೆಗೆ ದಿವಸ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ. ವೃಷಭ ರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಹಣಕಾಸಿನ ವ್ಯವಹಾರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿದೆ. ಕೆಲಸ ಕಾರ್ಯಗಳಲ್ಲೂ ಹೆಚ್ಚಿನ ಅನುಕೂಲ, ಸಹಕಾರ ಸಿಗುತ್ತೆ ಈ ದಿವಸ. ಹಿರಿಯರಿಂದ ಸಹಾಯ ಸಹ ಸಹಾಯ ಸಿಗುತ್ತೆ. ಪ್ರಯಾಣದಲ್ಲೂ ಅನುಕೂಲದ ವಾತಾವರಣ ಇದೆ ಈ ದಿವಸ, ಚೆನ್ನಾಗಿದೆ. ಕೃಷಿಕರಿಗೆ ಅನುಕೂಲಕರವಾಗಿದೆ. ಪ್ರಾರ್ಥನೆಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಾಲ ಭಯ, ಶತ್ರು ಭಯ ಸೂಚಿಸ್ತಾ ಇದೆ. ಕಾಲಭೈರವ ಸ್ಮರಣೆ ಹೇಳಿದ್ನಲ್ಲ, ಭಯ ನಿವಾರಣೆಗೆ ಅದು ಬಹಳ ಒಳ್ಳೆಯದು ಅಂತ ಕಾಲಭೈರವ ಸ್ಮರಣೆ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಚೆನ್ನಾಗಿದೆ. ವೃತ್ತಿಯಲ್ಲಿ ಯಾವುದೇ ತೊಡಕು ತಕರಾರುಗಳು ಅಷ್ಟಾಗಿ ಬಾಧಿಸೋದಿಲ್ಲ. ಮತ್ತು ಈ ದಿವಸ ನಿಮಗೆ ಸಹೋದರರು, ಸೇವಕರಿಂದ ಸಹಾಯ ಸಹಕಾರಗಳು ಚೆನ್ನಾಗಿದೆ ಈ ದಿವಸ. ಮುಖ್ಯವಾಗಿ ದಾಂಪತ್ಯದಲ್ಲಿ ಸಾಮರಸ್ಯ, ಅನ್ಯೋನ್ಯತೆ ಕಾಣಬಹುದು. ಇದು ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಪೆಟ್ಟು ಬೀಳುತ್ತೆ, ಅದು ಚಿಂತೆ ತೊಗೊಂಡ್ಬಿಡ್ತೀರ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲ, ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಹಣಕಾಸಿನ ಸಮೃದ್ಧಿ, ಹಾಲು ಹೈನುಗಾರಿಕೆ ತುಂಬ ಚೆನ್ನಾಗಿದೆ, ರೈತರಿಗೆ ಚೆನ್ನಾಗಿದೆ. ಮತ್ತು ದಿನಸಿ ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಕಾಣ್ತಾ ಇದೆ. ಈ ದಿವಸ ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆ ಉಂಟಾಗಬಹುದು, ಸ್ವಲ್ಪ ಹುಷಾರು ಪ್ರಯಾಣ ವಿಚಾರದಲ್ಲಿ ಎಚ್ಚರ ವಹಿಸಿ. ಈ ದಿವಸ ಮಾರುಕಟ್ಟೆಗಳಲ್ಲಿ ಎಚ್ಚರ ವಹಿಸಿ, ಮೋಸ ಸಾಧ್ಯತೆ ಹೆಚ್ಚಾಗಿದೆ ಈ ದಿವಸ. ಹೀಗಾಗಿ ನೀವು ಕಾಲಭೈರವ ಸ್ಮರಣೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಕಾರ್ಯಗಳಲ್ಲಿ ಅನುಕೂಲ ಇದೆ ಈ ದಿವಸ, ಲಾಭ ಕಾಣ್ತೀರಾ. ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ನಷ್ಟವೂ ಇದೆ, ವ್ಯಯ ಅಲೆದಾಟ ಸೂಚಿಸ್ತಾ ಇದೆ. ಆತ್ಮೀಯರಿಗಾಗಿ ಒಂದಷ್ಟು ಹಣ ಖರ್ಚಾಗ್ತಕ್ಕಂಥದ್ದು ಈ ರೀತಿಯ ಒಂದು ಸಮಸ್ಯೆ, ಸಮಸ್ಯೆ ಅಲ್ಲ ಅದು, ಆ ರೀತಿಯ ಒಂದು ಸಾಧ್ಯತೆ ಇದೆ. ಇನ್ನು ಈ ದಿವಸ ಸ್ವಲ್ಪ ಮಟ್ಟಿಗೆ ಗಂಟಲ ಬಾಧೆ ಬರಬಹುದು, ಗಮನ ಇರಲಿ. ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದ್ದೇ ಇದೆ, ಚೆನ್ನಾಗಿದೆ. ಗುರುವಿನಿಂದಾಗಿ ಒಳ್ಳೆಯ ಬಲ, ಅಧಿಕಾರವೂ ಸಿಗುತ್ತೆ. ಈ ದಿವಸ ಲಾಭಾಧಿಪತಿ ವ್ಯಯದಲ್ಲಿದ್ದಾನೆ, ಹೀಗಾಗಿ ಬಂದ ಲಾಭವೆಲ್ಲ ಖರ್ಚಾಗಬಹುದು, ಹುಷಾರು. ವ್ಯವಹಾರ ವ್ಯಾಪಾರ ಮಾಡೋರು ಎಚ್ಚರ ವಹಿಸಿ. ಉಳಿದ ಹಾಗೆ ಹೆಣ್ಣು ಮಕ್ಕಳಿಗೆ ಈ ದಿವಸ ಹಣ ವ್ಯಯ, ಅಲೆದಾಟ ಸೂಚಿಸ್ತಾ ಇದೆ. ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಮನೆಯಲ್ಲೂ ಘರ್ಷಣೆಗಳಾಗ್ಬಿಡುತ್ತೆ. ತಪ್ಪದೇ ಅನ್ನಪೂರ್ಣೇಶ್ವರಿ, ಕಾಲಭೈರವ ಎರಡೂ ಸ್ಮರಣೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರನ್ನು ಸೂಚಿಸ್ತಾ ಇದೆ, ಹುಷಾರು. ತಲೆ ಭಾಗದಲ್ಲಿ ನೋವಾಗಬಹುದು. ಉಳಿದ ಹಾಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ಲಾಭ ಕಾಣ್ತೀರಾ. ಹೆಣ್ಣುಮಕ್ಕಳಿಗೆ ಲಾಭ, ಅಧಿಕಾರ, ಅಧಿಕಾರದ ಲಾಭ ಇದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ತಕರಾರುಗಳು, ಮನಸ್ತಾಪಗಳು ಇದೆ ಈ ದಿವಸ, ಹುಷಾರು. ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ ಇರುತ್ತೆ ಈ ದಿವಸ.
ಪ್ರಾರ್ಥನೆಗೆ ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡಿಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ ಈ ದಿವಸ. ಸ್ತ್ರೀಯರಿಗೆ ಅಧಿಕಾರದ ಬಲ ಇದೆ. ಇನ್ನು ಕೆಲ ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಹಾಲು ಹೈನುಗಾರರಿಗೆ, ಪುಷ್ಪೋದ್ಯಮದಲ್ಲಿರ್ತಕ್ಕಂಥವ್ರಿಗೆ, ಹೋಟೆಲ್ ಇಂಡಸ್ಟ್ರಿಯವರಿಗೆ ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿದೆ ಈ ದಿವಸ. ಸ್ವಲ್ಪ ಕಾಲಿಗೆ ಪೆಟ್ಟಾಗಬಹುದು ಈ ದಿವಸ. ಹುಷಾರಾಗಿ ಓಡಾಡಿ. ದುರ್ಗಾ ಕವಚ ಅಥವಾ ನರಸಿಂಹ ಕವಚ ಹೇಳ್ಕೊಳ್ಳಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲ, ಲಾಭ ಕಾಣ್ತೀರಾ. ಸಂಗಾತಿಯಲ್ಲಿ ಅನ್ಯೋನ್ಯತೆ, ವ್ಯಾಪಾರಿಗಳಂತೂ ತುಂಬ ಚೆನ್ನಾಗಿದೆ, ವಿಶೇಷ ಅನುಕೂಲ, ಲಾಭ ಕಾಣ್ತೀರಾ. ಈ ದಿವಸ ದೇವಸ್ಥಾನದ ದರ್ಶನ, ಕ್ಷೇತ್ರ ದರ್ಶನ ಈ ಥರದ್ದೊಂದಿದೆ. ವಿದೇಶ ಸಂಪರ್ಕ, ಅದರ ವಹಿವಾಟು ತುಂಬ ಲಾಭದಾಯಕವಾಗಿರುತ್ತೆ ಈ ದಿವಸ. ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ವಿಘ್ನಗಳು, ತೊಡಕುಗಳು ಬರುತ್ತೆ. ಮನಸ್ತಾಪ ಬರಬಹುದು, ಹುಷಾರು, ಎಚ್ಚರ ವಹಿಸಿ. ಸಂಗಾತಿಯಲ್ಲೂ ಅಷ್ಟೇ ಸ್ವಲ್ಪ ಅವರ ಆರೋಗ್ಯ ವ್ಯತ್ಯಾಸ ಆಗಬಹುದು, ಅವರಲ್ಲಿ ನಷ್ಟ, ಅದರಿಂದಾಗಿ ಮನಸ್ಸಿಗೆ ಬೇಸರ, ಈ ಲಕ್ಷಣ ಕೂಡ ಇದೆ. ಹೀಗಾಗಿ ಸ್ವಲ್ಪ ಜಾಗ್ರತೆ ಬೇಕು. ಉಳಿದ ಹಾಗೆ ಈ ದಿವಸ ನಿಮಗೆ ಸ್ವಲ್ಪ ಅಸಮಾಧಾನ ಸೂಚನೆ ಇದೆ. ಪ್ರಾರ್ಥನೆಗೆ ತಪ್ಪದೆ ಈ ಎಲ್ಲ ತೊಡಕಿನ ನಿವಾರಣೆಗೆ ಈಶ್ವರನ ಆರಾಧನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ, ಲಾಭ, ಅಧಿಕಾರ ಇದೆಲ್ಲ ಚೆನ್ನಾಗಿದೆ. ಬುದ್ಧಿವಂತಿಕೆ ಚೆನ್ನಾಗಿದೆ. ಮಕ್ಕಳಿಂದ ತುಂಬ ಹೆಚ್ಚಿನ ಅನುಕೂಲ, ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಸಂಗಾತಿಯಲ್ಲೂ ಸಾಮರಸ್ಯ, ಅನ್ಯೋನ್ಯತೆ ಇದೆ ಈ ದಿವಸ. ಹೀಗಾಗಿ ಅಷ್ಟೇನು ತೊಡಕನ್ನು ಸೂಚಿಸ್ತಾ ಇಲ್ಲ. ಪ್ರಾರ್ಥನೆಗೆ ದಿವಸ ಇಷ್ಟ ದೇವತಾ ಆರಾಧನೆ ಮಾಡಿ. ಮೀನರಾಶಿಯವರಿಗೆ ಕಾರ್ಯಗಳಲ್ಲಿ ಅನುಕೂಲ, ಫಲ, ಶುಭ ಫಲ ಕಾಣಬಹುದು. ಸ್ನೇಹಿತರು, ಬಂಧುಗಳ ಸಹಕಾರ ಚೆನ್ನಾಗಿರ್ತದೆ. ಈ ದಿವಸ ಸ್ತ್ರೀಯರಿಗೆ ಶೌರ್ಯ ಸಾಹಸಗಳು ಹೆಚ್ಚಿನ ಅನುಕೂಲ ಉಂಟಾಗ್ತಕ್ಕಂಥದ್ದು ಇದೆ. ಈ ದಿವಸ ವಸ್ತು ನಷ್ಟತೆ ಇದೆ, ಬಹಳ ಮುಖ್ಯವಾಗಿ ಗಮನ ಹರಿಸಿ ಎಚ್ಚರ ವಹಿಸಿ. ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ ಅನುಕೂಲ ಆಗುತ್ತೆ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಕಾಲ ಕಾಲಾಯ ನಮಃ. ಕಾಲಭೈರವನದೇ ಸ್ಮರಣೆ ಇದು ಮಾಡಿ ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ, ದ್ವಾದಶ ರಾಶಿಗಳ ಫಲಾಫಲ, ವೀಕ್ಷಕರ ಸಂದೇಶಗಳಿಗೆ ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.